Hi friends, welcome to my channel. ಇವತ್ತು ಫ್ರೆಶ್ ಕ್ರೀಮು ಮತ್ತು ಕಂಡೆನ್ಸ್ ಮಿಲ್ಕ್ ಉಪಯೋಗಿಸದೆ ಕೇವಲ ಹಾಲನ್ನು ಉಪಯೋಗಿಸ್ಕೊಂಡು ಸಾಫ್ಟಾದ ವೆನಿಲ್ಲಾ ಐಸ್ ಕ್ರೀಮ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಹೊರಗಡೆ ಏನು ಐಸ್ ಕ್ರೀಮ್ ತಿಂತೀವಿ ಅದೇ ಟೇಸ್ಟು, ಅದೇ ಫ್ಲೇವರ್ ಇರುತ್ತೆ. ನಾವು ಹೊರಗಡೆ ಐಸ್ ಕ್ರೀಮ್ ತಂದು ತಿನ್ನೋದಕ್ಕಿಂತ ನಾವು ಡಿಫ್ರೆಂಟಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಅದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈಗ ಒಂದು ಪಾತ್ರೆ ಇಟ್ಕೊಂಡು ಹಾಲು ಹಾಕ್ಕೊಳ್ತಿದ್ದೀನಿ. ನಾನು ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ತೊಗೋಬೇಕು. ಈಗ ನಾನು ಹಾಲೆಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಟು ಹಾಲು ಕಾಯಿಸ್ಕೋಬೇಕು. ಈಗ ಹಾಲೆಲ್ಲ ಚೆನ್ನಾಗಿ ಕಾಯ್ತಾ ಇದೆ ನೋಡಿ, ಕೆನೆ ಎಲ್ಲ ಕಟ್ಟಿದೆ. ಈ ಥರ ಕೆನೆ ಕಟ್ಟಬೇಕು. ಹಾಲು ಲೋ ಫ್ಲೇಮಲ್ಲೇ ಇರಬೇಕು. ಹಾಲಿನ ಪ್ರಮಾಣ ಕಡಿಮೆ ಆಗ್ತಾ ಬರಬೇಕು. ಈಗ ನಾನು ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಟೇಸ್ಟಿಗೆ ತಕ್ಕಂತೆ ಹಾಕ್ಕೋಬೇಕು, ಹೆಚ್ಚು ಅಥವಾ ಕಡಿಮೆ. ಯಾರಿಗೆ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದನ್ನು ಅಷ್ಟೇ ಕೈ ಬಿಡದೆ ತಿರುತ್ತಾ ಇರಬೇಕು ಹಾಲು, ಇಲ್ಲಾಂದರೆ ಉಕ್ಬಿಡುತ್ತೆ. ಈಗ ನೋಡಿ ಚೆನ್ನಾಗಿ ಕಾದಿದೆ. ಒಂದು ಲೀಟ್ರ್ ಹಾಲು ಮುಕ್ಕಾಲು ಲೀಟ್ರ್ ಆಗೋವರೆಗೂ ಕಾಯಿಸಬೇಕು. ಈಗ ನೋಡಿ ಹಾಲಿನ ಪ್ರಮಾಣ ಎಲ್ಲ ಕಡಿಮೆ ಆಗಿದೆ. ನಾನೀಗ ಒಂದು ಬೌಲ್ಗೆ ನಾಲ್ಕು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ದಂಗೆ. ಈಗ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಹಾಲೆಲ್ಲ ಚೆನ್ನಾಗಿ ಕಾಯ್ದಿದೆ ಅಲ್ವಾ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡ್ದಂಗೆ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಒಂದು ಐದಾರು ನಿಮಿಷನಾದರೂ ತಿರುಗ್ತಾ ಇರಬೇಕು, ಕೈ ಬಿಡ್ದಂಗೆ ತಿರುಗಬೇಕು.
ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ತಾ ಇರಬೇಕು. ಒಂದೆರಡು ನಿಮಿಷನಾದರೂ ಬೇಯಿಸ್ಕೋಬೇಕು ಇದನ್ನು, ಇಲ್ಲಾಂದರೆ ತಳ ಕಚ್ಬಿಡುತ್ತೆ. ಈಗ ಆಗಿದೆ. ಹಾರಕ್ಕಿಟ್ಟು ಆರಿದ ಮೇಲೆ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಾಫ್ ಆನ್ ಅಷ್ಟೇ ಮಾಡಬೇಕು. ಈಗ ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಳ್ತಿದ್ದೀನಿ. ಈಗ ಮುಚ್ಚಳ ಹಾಕಿ ಫ್ರೀಝರಲ್ಲಿ ಇಡೋಣ. ಒಂದೆರಡು ಅವರ್ ಆದರೂ ಇಡಬೇಕು. ಈಗ ಎರಡು ಅವರ್ ಆಗಿದೆ, ತೆಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಎರಡು ಅವರ್ ಇಟ್ಟರೆ ನೋಡಿ ಈ ಥರ ಬರುತ್ತೆ. ಈಗ ಮಿಕ್ಸಿ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಳ್ಳೋಣ. ಈಗ ಬಾಕ್ಸ್ಗೆ ಹಾಕ್ಕೊಂಡು ಒಂದು ಕವರ್ನ ಕ್ಲೋಸ್ ಮಾಡೋಣ, ಯಾಕೆಂದರೆ ಇದನ್ನು ಗಾಳಿ ಆಡಬಾರ್ದು ಅದಕ್ಕೆ. ಈಗ ಗ್ಯಾಸ್ ಕ್ಯಾಪ್ ಹಾಕಿ ನಾನು ಓವರ್ ನೈಟು ಫ್ರೀಝರಲ್ಲಿ ಇಡ್ತೀನಿ. ಈಗ ನಾನು ಓವರ್ ನೈಟ್ ಇಟ್ಟು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಐಸ್ ಕ್ರೀಮು ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಈ ಥರ ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಈ ಥರ ಮಾಡಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಐಸ್ ಕ್ರೀಮು, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಈ ಐಸ್ ಕ್ರೀಮ್ ತುಂಬಾ ಇಷ್ಟ ಆಯಿತು. ಈ ಥರ ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಹೊರಗಡೆ ತಂದು ತಿನ್ನೋದಕ್ಕಿಂತ. ಈಗ ನೋಡಿ, ವೆನಿಲ್ಲಾ ಐಸ್ ಕ್ರೀಮ್ ರೆಡಿಯಾಗಿದೆ, ಸೂಪರಾಗಿ ಬಂದಿದೆ. ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.